ಈಗ ಮೆಂಟಲ್ ಎಬಿಲಿಟಿನಲ್ಲಿ ಲಾಸ್ಟ್ ಚಾಪ್ಟರ್ ಅಂದರೆ part 10, 10th chapter embedded figure, ಅಡಗಿರುವ ಚಿತ್ರ ಗುರುತಿಸುವುದು, ಈ ಒಂದು ಚಾಪ್ಟರ್ ನೋಡೋಣ. Embedded figure ಅಂತಂದರೆ, ಎಂಬೆಡೆಡ್ ಅಂತಂದರೆ ಹಿಡನ್ figure ಅಂತ. ಹಿಡನ್ ಅಂತಂದರೆ ಔತ್ಕೊಂಡಿದೆ ಒಂದು figure, ಎಲ್ಲೋ ಒಂದು ಕಡೆ ಔತ್ಕೊಂಡಿದೆ. ಔತ್ಕೊಂಡಿರ್ತಕ್ಕಂಥ ಫಿಗರ್ನ ನಾವು ಐಡೆಂಟಿಫೈ ಮಾಡಬೇಕು, ಗುರುತಿಸ್ಬೇಕು, ಅಷ್ಟೇ ಕೆಲಸ. ಓಕೆ, ಸೊ ನೋಡಿ, ಅಡಗಿರುವ ಚಿತ್ರ, ಅಡಗಿರೋದು ಅಂತಂದರೆ ಔತ್ಕೊಂಡಿರೋದು ಅಂತ ಅರ್ಥ. ಸೊ ಈಸಿಯಾಗಿ ನಾವು ಐಡೆಂಟಿಫೈ ಮಾಡ್ಬೋದು. ಯಾವ ರೀತಿ ಅಂತ ನೋಡೋಣ. ಫಸ್ಟ್ ಒಂದು ಕ್ವಶನ್ ನೋಡೋಣ. ನೋಡಿ, ಈ figure ಇದೆ ಈ ಥರ, ಓಕೆನಾ? ಈ figure ಇದರಲ್ಲಿ ಎಲ್ಲಿದೆ ಅಂತಕ್ಕಂಥದ್ದನ್ನ ಹುಡುಕ್ಬೇಕು. ಓಕೆ, ಅಂದರೆ ಏನೋ ಒಂದು ಫಿಗರ್ಗೆ ಇದಕ್ಕೇನೋ ಡ್ರಾ ಮಾಡಿಬಿಟ್ಟು figure ಕ್ರಿಯೇಟ್ ಮಾಡಿರ್ತಾರೆ. ಓಕೆ, ಫಾರ್ ಎಕ್ಸಾಂಪಲ್ ಇಲ್ಲಿದೆ ಅಲ್ವಾ, ಈ figure ಎಲ್ಲಿದೆ ಅಂತ ಹುಡ್ಕೋದಾದರೆ ನೋಡಿ, ಲೈನ್ ಹೀಗೆ ಹೋಗಿ ಈಗ ಬಂದು ಈಗ ಬಂದಿರಬೇಕು. ಓಕೆ, ಸೊ ನೋಡಿ ಎಲ್ಲಿದೆಯಾ ಚೆಕ್ ಮಾಡಿ. ಪೆನ್ನಲ್ಲಿ ನೀವೇನು ಮಾಡಬೇಕು, ನೀವು ಗುರ್ತು ಮಾಡಬೇಕು ಈ ಥರ. ನೋಡಿ ಇಲ್ಲಿದೆ, ನೆಕ್ಸ್ಟು ಈಗ ಬಂದಿದೆ, ಈಗ ಹೋಗಿದೆ, ಈಗ ಬಂದು ಈಗ ಬಂದು ಹೀಗಿದೆ ನೋಡಿ. ಎಸ್, ಇದೆ ನೋಡಿ. ಸೊ ಏನಲ್ಲಿದೆ, ಆಪ್ಷನ್ ಎನಲ್ಲಿ figure ಇದೆ, ಹುಡುಕ್ಬೇಕು. ಅದು ಬಿಟ್ಟರೆ ಇನ್ನೆಲ್ಲೂ ಕೂಡ ಅದು ಇರೋದಿಲ್ಲ. ಸೊ ಈ ಒಂದು figure ಇನ್ನೊಂದು ಫಿಗರಲ್ಲಿ ಸೇರ್ಕೊಂಡಿರುತ್ತೆ, ಅದನ್ನು ನಾವು ಐಡೆಂಟಿಫೈ ಮಾಡ್ತಕ್ಕಂಥದ್ದೇ ಈ ಒಂದು ಚಾಪ್ಟರ್. ನೋಡಿ, ಸ್ಕೆಚ್ ಪೆನಲ್ಲಿ ಒಂದ್ಸರಿ ಮಾರ್ಕ್ ಮಾಡ್ತೀನಿ ನೋಡಿ. ಸೊ ಲೈನು ಹೀಗೆ ಹೋಗಿದೆ, ಹೀಗೆ ಬಂದಿದೆ, ಹೀಗೆ ಹೋಗಿ ನೋಡಿ. ಎಸ್, ನೋಡಿ ಇಲ್ಲಿ ಏನಿತ್ತೋ ಆ figure ಇಲ್ಲಿದೆ, ಹಿಡನ್ ಆಗಿದೆ. ಸೊ ಆಪ್ಷನ್ ಎ ಕರೆಕ್ಟ್ ಆಗಿದೆ. ಸೊ ಈ ರೀತಿ ನಾವು ಹುಡುಕ್ಬೇಕು. ಅಂದರೆ ಏನಿಲ್ಲ, ಸಿಂಪಲ್ ನೋಡಿ. ಫಾರ್ ಎಕ್ಸಾಂಪಲ್ ಪಿ ಅಂತ ಒಂದು ಲೆಟರ್ ಇದೆ ಅಲ್ವಾ, ಇದು ಪಿ ಅಂತ ಒಂದು ಲೆಟರ್ ಇದೆ ಅಂತ ತಿಳ್ಕೊಳ್ಳಿ. ಇದನ್ನೇನು ಮಾಡ್ತಾರೆ, ಇದಕ್ಕೊಂದು ಡಿಸೈನ್ ಮಾಡಿಬಿಡ್ತಾರೆ ನೋಡಿ. ಇದಕ್ಕೊಂದು ಈ ಥರ ಕೊಡೋದು, ಬಿ ಅಂತ ಮಾಡೋದು, ನೆಕ್ಸ್ಟ್ ಇಲ್ಲಿಗೊಂದು ಈ ಕೊಡೋದು, ಈ ಕೊಡೋದು, ನೆಕ್ಸ್ಟ್ ಇಲ್ಲಿಗೊಂದು ಈ ಥರ ಕೊಟ್ಬಿಟ್ಟು ಒಟ್ಟಿನಲ್ಲಿ ಇದು ಕಾಣ್ದಂಗೆ ಹೀಗೆ ಹೇಗೋ ಜೋಡಿಸಿರ್ತಾರೆ ನೋಡಿ. ಈ ಥರ figure ಮಾಡಿರ್ತಾರೆ. ಈಗ ಪಿ ಲೆಟರ್ ಎಲ್ಲಿದೆ ಅಂತ ಹುಡುಕ್ಬೇಕು. ನೋಡಿ ಇಲ್ಲಿದೆ ನೋಡಿ, ಸ್ಟ್ರೈಟ್ ಒಂದು ಲೈನ್, ನೆಕ್ಸ್ಟ್ ಇಲ್ಲಿದೆ. ಈ ಹುಡುಕೋ ಕೆಲಸನೇ ಈ ಒಂದು ಚಾಪ್ಟರ್. ಓಕೆ, ಸೊ ಈಸಿ ಇರುತ್ತೆ, ನೋಡೋಣ. ಸೆಕೆಂಡ್ ಒನ್ ನೋಡಿ ಕ್ವಶನ್, ಈ figure ಎಲ್ಲಿದೆ ಅಂತ ಹುಡುಕ್ಬೇಕು. ಸೆಕೆಂಡ್ ಒನ್ figure ಇದು ಎಲ್ಲಿದೆ? ಆಪ್ಷನ್ ಎನಲ್ಲಿ ಇದೆಯಾ? ಸೂಕ್ಷ್ಮವಾಗಿ ನೋಡೋಕೆ ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ ನೋಡಿ. ಈ ಲೈನ್ ಹೀಗೆ ಹೋಗಿ ಹೀಗೆ ಹೋಗಿ ಹೋಗಿ ಹೀಗೆ ಹೋಗಿ, ಎಸ್, ಆಪ್ಷನ್ ಎನಲ್ಲಿ ಇದೆ ಅಂತ ಅನ್ನಿಸ್ತಾ ಇದೆ. ನೋಡ್ತೀನಿ ನೋಡಿ, ಲೈನ್ ಹೋಗಿದೆಯಾ ನೋಡಿ, ಕ್ರಾಸ್ ಲೈನ್, ಈ ಲೈನ್ ಹೋಗಿದೆ. ನೆಕ್ಸ್ಟ್ ಸ್ಟ್ರೈಟ್ ಬಂದಿದೆ, ನೆಕ್ಸ್ಟ್ ಈಗ ಹೋಗಿದೆ, ನೆಕ್ಸ್ಟ್ ಈಗ ಬಂದಿದೆ.
ನೋಡಿ, ಎಸ್, ನೀವು ಅಷ್ಟೇ ಸ್ಕೆಚ್ ಪೆನಲ್ಲಿ ನೀಟಾಗಿ ಮಾರ್ಕ್ ಮಾಡಿಬಿಟ್ರೆ ನಿಮಗೆ ನೀಟಾಗಿ ಆನ್ಸರ್ ಸಿಕ್ಬಿಡುತ್ತೆ. ಓಕೆ, ಸೊ ನೋಡಿ ಇಲ್ಲಿ ಏನಿದೆಯೋ figure ಅದು ಎನಲ್ಲಿದೆ. ಸೊ ಆಪ್ಷನ್ ಎ ಕರೆಕ್ಟಾಗಿದೆ. ಸೊ ಬಿನ ಒಂದ್ಸರಿ ವೆರಿಫೈ ಮಾಡೋಣ. ನೋಡಿ ಇಲ್ಲಿ ಹೋಗಿದೆಯಲ್ಲ ಲೈನ್, ಇದು ಈ ಲೈನ್ ಇಲ್ಲಿ ಇಲ್ಲವೇ ಇಲ್ಲ, ಹಾಗಾಗಿ ಬಿ ಚಾನ್ಸೇ ಇಲ್ಲ. ಸಿನ ಚೆಕ್ ಮಾಡೋಣ. ಸಿನಲ್ಲಿ ಹೋಗಿದೆ, ಎಸ್, ಈ ಲೈನ್ ಇದೆ, ಈ ಲೈನ್ ಇದೆ, ಈ ಲೈನ್ ಇದೆ. Okay, right. ಇಲ್ಲಿ ನೋಡಿ ಇದು ಸ್ಟ್ರೈಟ್ ಹೋಗಿದೆ, ಬಟ್ ಇಲ್ಲಿ ಸ್ಟ್ರೈಟ್ ಹೋಗಿಲ್ಲ, ಹಾಗಾಗಿ ಸಿ ಚಾನ್ಸ್ ಇಲ್ಲ. ನೆಕ್ಸ್ಟ್ ಡಿನ ಚೆಕ್ ಮಾಡೋದಾದ್ರೆ ಡಿನಲ್ಲಿ ಈಗ ಹೋಗಿದೆ, ಈಗ ಹೋಗಿದೆ, ಈ ಲೈನ್ ಇಲ್ಲ ನೋಡಿ, ಈ ಲೈನ್ ಬಂದಿದೆಯಲ್ಲ ಇದು ಬಿನಲ್ಲಿ ಇಲ್ಲ, ಹಾಗಾಗಿ ಡಿ ಚಾನ್ಸ್ ಇಲ್ಲ. ಸೊ ಆಪ್ಷನ್ ಎ ಕರೆಕ್ಟ್ ಆಗಿದೆ. ಥರ್ಡ್ ಒನ್ ನೋಡಿ, ಈ figure ಇಲ್ಲಿದೆಯಾ ಅಂತ ಚೆಕ್ ಮಾಡ್ತೀನಿ. ಸೊ ಇಲ್ಲಿ ಬಂದರೆ ಇದು ದೊಡ್ಡ ಟ್ರಯಾಂಗಲ್ ಇದೆ, ಚಿಕ್ಕ ಟ್ರಯಾಂಗಲ್ ಇಲ್ಲವೇ ಇಲ್ಲ, ಇಲ್ಲಂತೂ ಚಾನ್ಸೇ ಇಲ್ಲ. ಇಲ್ಲಿ ಮೋಸ್ಟ್ಲಿ ಇರಬಹುದೇನೋ ನೋಡಿ, ಚೆಕ್ ಮಾಡೋಣ. ನೋಡಿ ಇಲ್ಲಿದೆ ನೋಡಿ, ಈ ಲೈನ್ ಸ್ಟ್ರೈಟ್ ಲೈನ್ ಇದೆಯಲ್ಲ ಇಲ್ಲಿದೆ ನೋಡಿ, ಒನ್ ಲೈನ್, ದೊಡ್ಡ ಟ್ರಯಾಂಗಲ್, ಸ್ಟ್ರೈಟ್ ಲೈನ್, ಎಸ್ ನೋಡಿ ಸಿಕ್ತು. ಸಿನಲ್ಲಿದೆ. ಇಲ್ಲಿ ಏನಿದೆಯೋ figure ಇದು ಸಿನಲ್ಲಿದೆ. ಸಿ ಬಿಟ್ಟರೆ ಇನ್ಯಾವುದರಲ್ಲೂ ಇಲ್ಲ. ಇದರಲ್ಲಿ ಬೇಕಾದ್ರೆ ವೆರಿಫೈ ಮಾಡೋಣ, ಈ ಕ್ರಾಸ್ ಲೈನೇ ಇಲ್ಲ ಇಲ್ಲಿ, ಹಾಗಾಗಿ ಆಪ್ಷನ್ ಡಿನೂ ಕೂಡ ಚಾನ್ಸ್ ಇಲ್ಲ, ಆಪ್ಷನ್ ಸಿ ಕರೆಕ್ಟಾಗಿದೆ. ನೆಕ್ಸ್ಟ್ ಫೋರ್ತ್ ಒನ್ ನೋಡಿ, ಫೋರ್ತ್ ಒನ್ನು ಆರ್ಕ್ ಇದೆ, ಅಂದರೆ ಒಂದು ಆರ್ಕ್, 4 ಆರ್ಕ್ ಇದೆ, ಕಂಸ ಅಂತ ಹೇಳ್ತೀವಲ್ಲ ಅದು 1 2 3 4, 4 ಕಂಸಗಳಿದೆ. ಸರ್ಕಲ್ ಆಗುತ್ತೆ, ಇದು ಫುಲ್ ಕಂಟಿನ್ಯೂ ಮಾಡಿದ್ರೆ ಸರ್ಕಲ್ ಆಗುತ್ತೆ, ಆ ರೀತಿ ಇದೆ. ಏನಲ್ಲಿ ಇದೆಯಾ ಈ ಥರ figure ಅಂತಂದರೆ ಏನಲ್ಲಿ ಇದು ತೊಗೋಬೋದು. ಓಕೆ, ಇದೊಂದು ಹಾಫ್ ಸರ್ಕಲ್ ಅಂತ ತೊಗೊಂಡ್ರೆ ಇದೊಂದು ಓಕೆ. ನೆಕ್ಸ್ಟ್ ಕೆಳಗಡೆ ಇಲ್ಲ, ಚಾನ್ಸ್ ಇಲ್ಲ. ಬಿನಲ್ಲಿ ಇದೆಯಾ ಅಂತ ಒಂದ್ಸರಿ ವೆರಿಫೈ ಮಾಡಿ ನೋಡಿ, ಇದೇನೋ ಬರುತ್ತೆ, ಓಕೆ. ನೆಕ್ಸ್ಟ್ ಕೆಳಗಡೆ ಚಾನ್ಸೇ ಇಲ್ಲ. ಸಿನಲ್ಲಿ ಇದೆಯಾ ಅಂತ ಚೆಕ್ ಮಾಡೋಣ. ಸಿನಲ್ಲಿ ನೋಡೋಣ, ಒಂದು ಆರ್ಕ್ ಇದೆಯಾ, ರೈಟ್, 1 2 3 4 ನೋಡಿ, ಎಸ್, ಸಿನಲ್ಲಿ ಕರೆಕ್ಟಾಗಿದೆ. 1 2 3 4 ಫಸ್ಟ್ ಇದೇನಿದೆಯೋ figure ಅದು ಸಿನಲ್ಲಿದೆ, ಆಪ್ಷನ್ ಸಿ ಕರೆಕ್ಟಾಗಿದೆ. ಡಿನಲ್ಲಿ ಚಾನ್ಸೇ ಇಲ್ಲ, ಚಿಕ್ಕದಾಯ್ತು ಅದು, ಹಾಗಾಗಿ ಸಿ ಕರೆಕ್ಟಾಗಿದೆ. ಫಿಫ್ತ್ ಒನ್ ನೋಡಿ, ಈ ರೀತಿ figure ಇಲ್ಲಿ ಎಲ್ಲಿದೆ ಅಂತ. ಸೊ ಇದು ನೋಡಿದ್ರೆ ಇಲ್ಲಿದೆಯಲ್ಲ ಅಂತ ಅನ್ನಿಸ್ತಾ ಇದೆ, ಆದರೆ ಇದು ಕ್ರಾಸ್ ಆಗಿದೆ, ಜಾಸ್ತಿ ಕ್ರಾಸ್ ಆಗಿದೆ, ಹಾಗಾಗಿ ಇದು ಚಾನ್ಸ್ ಇಲ್ಲ. ಬಿ ಚಾನ್ಸ್ ಇದೆಯಾ ಅಂತ ನೋಡಿದಾಗ ಬಿನಲ್ಲಿ ಸ್ಟ್ರೈಟ್ ಆಗಿದೆ, ಸ್ವಲ್ಪ ಲೆಫ್ಟ್ಗೆ ಕ್ರಾಸ್ ಆಗಿರಬೇಕು, ಚಾನ್ಸ್ ಇಲ್ಲ. ಸಿ ಚಾನ್ಸ್ ಇದೆಯಾ ಅಂತ ನೋಡಿದಾಗ ಸಿನಲ್ಲಿ ಚಾನ್ಸ್ ಇದೆ ನೋಡಿ, ನೋಡಿ ಇಲ್ಲಿದೆ. ಎಸ್, ಸೇಮ್ figure. ನೀವು ಅಷ್ಟೇ ಸ್ಕೆಚ್ ಪೆನಲ್ಲಿ ಹಾಕ್ಬಿಟ್ರೆ ನೀಟಾಗಿ ಗೊತ್ತಾಗುತ್ತೆ. ನೀವು ಅಷ್ಟೇ ಬುಕ್ಕಲ್ಲಿ ಸ್ಕೆಚ್ ಪೆನಲ್ಲೇ ಹಾಕಿ ಫಿಗರ್ನ, ಆವಾಗ ನೀಟಾಗಿ ಆನ್ಸರ್ ಸಿಗುತ್ತೆ. ನೋಡಿ ಹೇಗಿದೆಯೋ ಹಾಗೆ figure ಇದೆ. ಡಿನಲ್ಲೂ ಕೂಡ ಚಾನ್ಸ್ ಇಲ್ಲ, ಡಿನಲ್ಲಿ ಕ್ರಾಸ್ ಆಗಿಬಿಟ್ಟಿದೆ ಜಾಸ್ತಿ, ಹಾಗಾಗಿ C correct answer. Sixth one ನೋಡಿ, ಸಿಕ್ಸ್ತ್ ಒನ್ ಈ ರೀತಿ ಹೋಗಿ ಲೈನ್ ಬಂದು ನೆಕ್ಸ್ಟ್ ಈಗ ಹೋಗಿರಬೇಕು. ಸೊ ಇಲ್ಲೇನೋ ಲೈನ್ ಹೀಗಿದೆ ಹೀಗಿದೆ, ಬಟ್ ಇಲ್ಲಿ ಕಂಟಿನ್ಯೂ ಇಲ್ಲ, ಹಾಗಾಗಿ ಎ ಚಾನ್ಸ್ ಇಲ್ಲ. ಬಿನ ಚೆಕ್ ಮಾಡೋದಾದ್ರೆ ಈಗ ಹೋಗಿದೆ, ಇದು ಹೋಗಿದೆ, ಇಲ್ಲೂ ಅಷ್ಟೇ ಲೈನ್ ಹೋಗಿಲ್ಲ, ಬಿನೂ ಚಾನ್ಸ್ ಇಲ್ಲ. ಸಿನ ಚೆಕ್ ಮಾಡೋದಾದ್ರೆ ಸಿನಲ್ಲಿ ಈ ಥರ ಕ್ರಾಸ್ ಲೈನೇ ಬಂದಿಲ್ಲ. ಸೊ ಹಾಗಾದರೆ ಡಿನ ಚೆಕ್ ಮಾಡೋಣ. ನೋಡಿ ನೋಡಿ ಡಿನ ಚೆಕ್ ಮಾಡೋದಾದರೆ ಚಾನ್ಸ್ ಇದೆ ಡಿನಲ್ಲಿ. ಸೊ ಲೈನ್ ಹೀಗೆ ಹೋಗಿದೆ, ನೆಕ್ಸ್ಟ್ ಹೀಗೆ ಬಂದಿದೆ, ನೆಕ್ಸ್ಟ್ ಹೀಗೆ ಹೋಗಿ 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 ನೋಡಿ, ಎಸ್ ಡಿನಲ್ಲಿ ಇದೆ ಆನ್ಸರ್. ಈಗ ಹೋಗಿ ಈಗ ಹೋಗಿ ಸ್ವಲ್ಪ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕು. ಸೊ ಡಿ ಕರೆಕ್ಟ್ ಆನ್ಸರ್. ಇದು ಬಿಟ್ಟರೆ ಇನ್ಯಾವುದರಲ್ಲೂ ಇಲ್ಲ ಆ ಥರ figure. ಸೂಕ್ಷ್ಮವಾಗಿ ನೋಡಬೇಕಿಲ್ಲಿ ಯಾವುದೇ ಕ್ವಶನ್ ನೋಡಬೇಕಾದ್ರೂ ಕೂಡ ನೀವು ಕಾನ್ಸಂಟ್ರೇಷನ್ ಕೊಡಿ. ಈ ಎಕ್ಸಾಮ್ ಇರೋದೇ ನಿಮ್ಮ ಕಾನ್ಸಂಟ್ರೇಷನ್ನು, ನಿಮ್ಮ ಬುದ್ಧಿವಂತಿಕೆನ ಟೆಸ್ಟ್ ಮಾಡ್ತಕ್ಕಂಥ ಎಕ್ಸಾಮ್. ಹಾಗಾಗಿ ನೀವು ಅವಸರವಾಗಿ ಆನ್ಸರ್ ಮಾಡೋಕ್ಕೆ ಹೋಗ್ತು ಅಂತಂದರೆ ತಪ್ಪಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಧಾನಕ್ಕೆ ಕಾನ್ಸಂಟ್ರೇಷನ್ ಕೊಟ್ಟು ಬುದ್ಧಿವಂತಿಕೆಯಿಂದ ಆನ್ಸರ್ನ ಹುಡುಕ್ಬೇಕಾಗುತ್ತೆ. ಮತ್ತು ಇಲ್ಲಿ ಒಂದೊಂದು ಆ್ಯಂಗಲಲ್ಲೂ ಕೂಡ ನೀವು ಅಬ್ಸರ್ವೇಷನ್ ಮಾಡಬೇಕಿಲ್ಲಿ ಕ್ವಶನ್ನ. ಓಕೆ, ಒಂಚೂರು ಮಿಸ್ ಆದರೂ ಕೂಡ ಆನ್ಸರ್ ತಪ್ಪಾಗ್ಬಿಡುತ್ತೆ. ಸೆವೆಂತ್ ಒನ್ ನೋಡಿ, ಸೆವೆಂತ್ ಒನ್ ಹೇಗಿದೆ ಅಂದರೆ ಈಗ ಬಂದು ಹೇಗಿದೆ. ಓಕೆ, ಎನಲ್ಲಿದೆಯಾ? ಎನಲ್ಲಿ ತೊಗೊಳೋಣ ಅಂತಂದರೆ ಎನಲ್ಲೆಲ್ಲೂ ಚಾನ್ಸ್ ಇಲ್ಲ. ಬಿನಲ್ಲಿದೆಯಾ ಅಂತ ನೋಡೋಣ. ಅಕಸ್ಮಾತ್ ಇಲ್ಲಿ ಬಂದರೆ ನೋಡಿ ಬಿನಲ್ಲಿದೆ ನೋಡಿ, ಈಗ ಬಂದಿದೆ ನೋಡಿ ಲೈನ್. ಲೆಫ್ಟ್ ಮತ್ತು ರೈಟ್ ನೋಡಿ ಎರಡನ್ನ ಈ ಲೈನ್ ಬಂದಿದೆ. ಡೌನ್ ಬರಬೇಕು, ಡೌನ್ ಬಂದಿದೆ. ನೆಕ್ಸ್ಟ್ ಒಂದು ಬಾಕ್ಸ್ ಕ್ರಿಯೇಟ್ ಆಯಿತು. ನೆಕ್ಸ್ಟ್ ಇದು ಎಸ್ ಕರೆಕ್ಟಾಗಿದೆ ನೋಡಿ, ಬಿ ಕರೆಕ್ಟಾಗಿದೆ, B is the right answer. C ಯಾಕೆ ಚಾನ್ಸ್ ಇಲ್ಲ? ಸಿನಲ್ಲಿ ಈ ಥರ ಲೈನೇ ಇಲ್ಲ. ಡಿ ಯಾಕೆ ಚಾನ್ಸ್ ಇಲ್ಲ? ಡಿನಲ್ಲಿ ಈಗ ಹೋಗಿದೆ ಬಟ್ ಚಾನ್ಸ್ ಇಲ್ಲ. ಸೊ ಬಿ ಕರೆಕ್ಟಾಗಿದೆ, B is the right answer. ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕು. ನೆಕ್ಸ್ಟ್ ಏಯ್ತ್ ಒನ್ ನೋಡೋಣ. ಏಯ್ತ್ ಒನ್ ಈ ರೀತಿ figure ಎಲ್ಲಿದೆ ಅಂತ. ಓಕೆ, ಇದರಲ್ಲಿ ನೋಡೋದಾದ್ರೆ ಹೀಗೋಗಿ ಇದು ಸ್ವಲ್ಪ ಬೆಂಡಾಗಿದೆ, ಇದು ಇಷ್ಟು ಇಲ್ಲಿ ತನಕ ಬರಬೇಕು, ಚಾನ್ಸ್ ಇಲ್ಲ. ಫೋರ್ತ್ ಒನ್ ಚಾನ್ಸ್ ಇದೆಯಾ ನೋಡಿ, ಬಿ ಒನ್ ಬಿ ಚಾನ್ಸ್ ಇದೆಯಾ ಅಂತ ಚೆಕ್ ಮಾಡಿದಾಗ ಎಸ್ ನೋಡಿ, ಬಿನಲ್ಲಿದೆ. ಏನಿದೆಯೋ figure ಅದು ಬಿನಲ್ಲಿದೆ. ಅದು ಬಿಟ್ಟರೆ ಇನ್ಯಾವುದ್ರಲ್ಲೂ ಇಲ್ಲ. B is the right answer. Next ninth one ನೋಡಿ. ನೈನ್ತ್ ಒನ್ನು ಇಲ್ಲಿರೋ figure ಎಲ್ಲಿದೆ ಅಂತ ನೋಡೋದಾದ್ರೆ ಈ ಥರ ಒಂದು ಬಾಕ್ಸ್ ತೊಗೊಳೋದ್ರೆ ಇದೊಂಚೂರು ದೊಡ್ಡದಾಯಿತು ನೋಡಿ, ಇದೆ ಇಲ್ಲಿ ಬಂತು ಬಂತು, ಬಟ್ ಇದು ಸ್ಟ್ರೈಟ್ ಹೋಗಬೇಕಿತ್ತು, ಲೆಫ್ಟ್ ಬಂದುಬಿಡ್ತು, ಚಾನ್ಸ್ ಇಲ್ಲ. ಇದು ನೋಡೋಣ ಅಂತಂದರೆ ಇದು ಚಿಕ್ಕದಾಯಿತು ಬಾಕ್ಸು, ಚಾನ್ಸ್ ಇಲ್ಲ. ಸಿ ಚೆಕ್ ಮಾಡೋಣ ಅಂತಂದರೆ ನೋಡೋಣ, ನೋಡಿ ಬಂತು. ಎಸ್ ನೋಡಿ, ಇಲ್ಲಿ ಏನಿದೆಯೋ figure ಅದು ಸಿಕ್ತು. ಹಾಗಾದರೆ C is the right answer. ಈ ರೀತಿ ನೀವು ಸೂಕ್ಷ್ಮವಾಗಿ ಹುಡುಕ್ಬೇಕು, ಹುಡುಕಿದ್ರೆ ಆನ್ಸರ್ ಈಸಿಯಾಗಿ ಸಿಗುತ್ತೆ. ಇನ್ನು ಡಿ ಚೆಕ್ ಮಾಡೋ ಅವಶ್ಯಕತೆಯೇ ಇಲ್ಲ, ಸಿ ಆನ್ಸರ್ ಕರೆಕ್ಟಾಗಿದೆ. 10th one ನೋಡಿ, ನೋಡಿ ಲೈನ್ ಬಂದಿರಬೇಕು, ಒಂದು ಆರ್ಕ್ ಇರಬೇಕು. ಓಕೆ, ಸೊ ನೋಡೋಣ ಏನಲ್ಲಿದೆ, ಬಟ್ ಲೈನ್ ಸೆಂಟ್ರಲ್ಲಿ ಹೋಗಬೇಕಿತ್ತು, ಇದು ಸೆಂಟ್ರಲ್ಲಿ ಲೈನ್ ಹೋಗಿಲ್ಲ, ಉದ್ದಕ್ಕೆ ಚಾನ್ಸ್ ಇಲ್ಲ. ಇನ್ನು ಇದನ್ನು ನೋಡೋಣ ಅಂತಂದರೆ ಎಸ್, ಇದೊಂಚೂರು ಚಾನ್ಸ್ ಇರೋ ಆಗಿದೆ ನೋಡಿ, ಆರ್ಕ್ ಬಂತು ಒಂದು, ಓಕೆ. ನೆಕ್ಸ್ಟ್ ಉದ್ದಕ್ಕೆ ಲೈನ್ ಹೋಗಬೇಕು, ಉದ್ದಕ್ಕೆ ಲೈನ್ ಹೋಗಿದೆ, ಸ್ವಲ್ಪ ಲೆಫ್ಟ್ ಒಂಚೂರು ಹೋಗಿ. ಎಸ್, ಇಲ್ಲಿದೆ ನೋಡಿ, ಏನಿದೆಯೋ ಅದು ಬಿನಲ್ಲಿದೆ. ಸೊ ಬಿ ಬಿಟ್ಟರೆ ಸಿನಲ್ಲಿ ಚಾನ್ಸ್ ಇದೆ ನೋಡಿ, ಈ ಥರ ಆ ಮೇಲ್ಗಡೆ ಇದೆ, ಬಟ್ ಲೈನ್ ಉದ್ದಕ್ಕಿಲ್ಲ, ಇಲ್ಲಿ ಸರ್ಕಲ್ ಬಂದ್ಬಿಡ್ತು, ಚಾನ್ಸ್ ಇಲ್ಲ. ನೆಕ್ಸ್ಟು ಡಿನಲ್ಲಿ ಏನಿದೆಯೋ ಇದು ಅದು ಸ್ವಲ್ಪ ಇದೆ, ಏನು ಹಾಫ್ ಸರ್ಕಲ್ ಅಥವಾ ಏನು ಆರ್ಕ್ ಇದೆಯೋ ಇದು ಸ್ವಲ್ಪ ಇದೆ ಇಲ್ಲಿ, ಹಾಗಾಗಿ ಇದು ಚಾನ್ಸ್ ಇಲ್ಲ, ಚಿಕ್ಕದಾಯ್ತಿದ್ದು. ಸೊ ಬಿ ಕರೆಕ್ಟಾಗಿದೆ. ನೀಟಾಗಿ ಅಬ್ಸರ್ವ್ ಮಾಡಿದ್ರೆ ಆನ್ಸರ್ ಸಿಗುತ್ತೆ. ನೆಕ್ಸ್ಟ್ 11th one ನೋಡಿ, ಕ್ಯಾಪ್ಸುಲ್ ಥರ ಇದೆ ಇದು figure, ಕ್ಯಾಪ್ಸುಲ್ ಥರ. ಸೊ ಯಾವುದಿರ್ಬೋದು ಆನ್ಸರ್ ಅಂತ ನೋಡೋಣ. ಕ್ಯಾಪ್ಸುಲ್, ಇದು ಕ್ಯಾಪ್ಸುಲ್ ಆಗಲಿಲ್ಲ, ಇದು ತೊಗೊಳ್ಳೋಣ ಅಂತಂದರೆ ಇದು ಮುಂದಕ್ಕೆ ಹೋಗ್ಬಿಡ್ತು ನೋಡಿ, ಇಲ್ಲಿ ತನಕ ಕರೆಕ್ಟಾಗಿದೆ, ಬಟ್ ಇಲ್ಲಿ ಮುಂದೆ ಹೋಗ್ಬಿಡ್ತು, ಇದು ಚಾನ್ಸ್ ಇಲ್ಲ. ಬಿನ ಚೆಕ್ ಮಾಡೋದಾದರೆ ಎಸ್ ಇಲ್ಲಿದೆ ನೋಡಿ, ಬಿನಲ್ಲಿ ಸಿಕ್ತು. ಎಸ್, ಬಿ ಕರೆಕ್ಟಾಗಿದೆ. ಅದು ಬಿಟ್ಟರೆ ಇಲ್ಲಿ ಕ್ಯಾಪ್ಸುಲ್ ಥರ ಇಲ್ಲವೇ ಇಲ್ಲ, ಇಲ್ಲೂ ಇಲ್ಲವೇ ಇಲ್ಲ. Option B right answer. 12th one ನೋಡಿ, ಸ್ಟ್ರೈಟ್ ಲೈನ್ ಹೋಗಿದೆ, ಈಗ ಬಂದು ಈಗ ಬಂದು ಈಗ ಹೋಗಿರಬೇಕು. ಓಕೆ, ಎನಲ್ಲಿದೆಯಾ? ಎನಲ್ಲಿ ಇದೇನೋ ಬಂದಿದೆ, ಇದು ಬಂದಿದೆ, ಇದು ಬಂದಿದೆ, ಈ ಲೈನ್ ಸ್ಟ್ರೈಟ್ ಇಲ್ಲ, ಏ ಚಾನ್ಸೇ ಇಲ್ಲ. ಬಿ ಇದೆಯಾ? ಬಿನಲ್ಲಿ ಈ ಥರ ಬಂದೇ ಇಲ್ಲ, ಮತ್ತು ಲೈನು ಕೂಡ ಇಲ್ಲ. ಸಿ ಇದೆಯಾ? ಸಿ ನೋಡಿ, ಎಸ್ ಸಿ ಇದೆ ನೋಡಿ, ಸ್ಟ್ರೈಟಾಗಿ ಬಂದಿದೆ, ಈಗ ಬಂದು ಈಗ ಬಂದು ಈಗ ಬಂದು ಈಗ ಹೋಗಬೇಕು ನೋಡಿ, ಆ್ಯಸ್ it is ಹೇಗಿದೆಯೋ ಹಾಗೆ ಸಿ ಇತ್ತು. So C right answer. Next 13th one ನೋಡಿ, ಈ figure ಇಲ್ಲಿದೆಯಾ ಅಂತ ಚೆಕ್ ಮಾಡೋದಾದರೆ ಇಲ್ಲಿ ಲೈನೇ ಇಲ್ಲ, ಇಲ್ಲಿ ಹೊರ್ಟೋಯ್ತು. ಇನ್ನು ಇಲ್ಲಿಗೆ ಬಂದರೆ ಎಸ್, ಇಲ್ಲಿದೆ ನೋಡಿ, ಲೈನ್ ಇದೆ, ಇದೊಂದು ಬಂದಿದೆ, ಇದು ನೋಡಿ ಬಿ ಕರೆಕ್ಟಾಗಿದೆ. ನೆಕ್ಸ್ಟು 14th one, ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ನೋಡಿ, ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕು 14th ಒನ್ಗೆ. ಫಸ್ಟು ಇಲ್ಲಿ ಏನು ಬೆಂಡಾಗಿದೆ ಅದು ಸ್ವಲ್ಪ ಇದೆ ಇಲ್ಲಿ ಡಿಸ್ಟೆನ್ಸ್, ಇಲ್ಲಿ ನೋಡಿ ಜಾಸ್ತಿ ಇದೆ, ಹಾಗಾಗಿ ಚಾನ್ಸ್ ಇಲ್ಲ. ಇನ್ನು ಬಿಗೆ ಬಂದರೆ ಬಿನಲ್ಲಿ ಇಲ್ಲಿದೆ, ಓಕೆ, ಇಲ್ಲಿದೆ, ಈಗ ಹೋಗಿಲ್ಲ. ಇಲ್ಲಿ ಇಲ್ಲೇನೋ ಇದು ಸಿಕ್ತಿದ್ದು, ಬಟ್ ಇಲ್ಲಿ ಸ್ಟ್ರೈಟ್ ಹೋಗಬೇಕಿತ್ತು, ಸ್ಟ್ರೈಟ್ ಹೋಗಿಲ್ಲ, ಬಿ ಚಾನ್ಸ್ ಇಲ್ಲ. ಸಿನಲ್ಲಿ ಈ ಪಾರ್ಟ್ ಇಲ್ಲವೇ ಇಲ್ಲ ನೋಡಿ, ಇದಿದೆಯಲ್ಲ ಪಾರ್ಟ್ ಇಲ್ಲವೇ ಇಲ್ಲ. ಡಿನಲ್ಲಿ ಈ ಪಾರ್ಟ್ ಫಸ್ಟ್ ಅಬ್ಸರ್ವ್ ಮಾಡಿ ನೋಡಿ, ಇಲ್ಲಿದೆ ನೋಡಿ, ಈಗ ಹೋಗಿದೆ. ನೆಕ್ಸ್ಟು ಕೆಳಗೆ ಬಂತು, ಕೆಳಗೆ ಬಂತು, ಲೆಫ್ಟ್ ಹೋಗಿದೆ, ಎಸ್. ನೆಕ್ಸ್ಟ್ ಈ ಕಡೆ ಸೈಡಿಗೆ ಬರಬೇಕು, ಸ್ವಲ್ಪ ಮೇಲೆ ಹೋಗಬೇಕು, ನೆಕ್ಸ್ಟ್ ರೈಟ್ಗೆ ಹೋಗಬೇಕು, ಸ್ವಲ್ಪ ಕೆಳಗೆ ನೋಡಿ, ಎಸ್. ಇಲ್ಲಿ ಹೇಗಿದೆಯೋ ಆ್ಯಸ್ it is figure ಡಿನಲ್ಲಿದೆ, option D right answer. ನೋಡಿ, ಈ ರೀತಿ ನೀವು ನಿಧಾನಕ್ಕೆ ಕ್ವಶನ್ಸ್ಗಳನ್ನ ನೀಟಾಗಿ ಅಬ್ಸರ್ವ್ ಮಾಡಿದ್ರೆ ಆನ್ಸರು ಸಿಗುತ್ತೆ. ಸೊ ಅದಕ್ಕೆ ನೀವೇನು ಮಾಡಿ, ಸ್ಕೆಚ್ ಪೆನ್ ಯೂಸ್ ಮಾಡಿ. ಸ್ಕೆಚ್ ಪೆನ್ ಯೂಸ್ ಮಾಡಿದ್ರೆ ಮಿಸ್ ಆಗ್ದಂಗೆ ಆನ್ಸರ್ ಸಿಗುತ್ತೆ. ಎಕ್ಸಾಮಲ್ಲೂ ಅಷ್ಟೇ ಸ್ಕೆಚ್ ಪೆನ್ ಯೂಸ್ ಮಾಡಿ ನೀವು ಆನ್ಸರ್ನ ಫೈಂಡ್ ಔಟ್ ಮಾಡ್ಬೋದು ಕ್ವಶನ್ ಪೇಪರಲ್ಲಿ. OMR ಶೀಟಲ್ಲಿ ಯಾವ್ದು ಸರಿಯಾಗಿದೆಯೋ ಅದನ್ನ ಟಿಕ್ ಹಾಕೋರಾಯಿತು. ಓಕೆ, ಬಟ್ ಇಲ್ಲಿ ನಿಮ್ಮ ಕಾನ್ಸಂಟ್ರೇಷನ್ ಇಂಪಾರ್ಟೆಂಟ್. ಎಷ್ಟು ಕಾನ್ಸಂಟ್ರೇಷನಲ್ಲಿ ಮತ್ತು ಯಾವುದೋ ಒಂದು ಸಿಕ್ಕಿದ ತಕ್ಷಣ ಸುಮ್ಮನೆ ಒಪ್ಕೊಂಬಿಡ್ಬಾರ್ದು. ಎಲ್ಲ ಆ್ಯಂಗಲಲ್ಲೂ ಕೂಡ ನೀವು ಅದನ್ನ ಯೋಚನೆ ಮಾಡಬೇಕು. ಎಲ್ಲ ಟೈಪಲ್ಲೂ ಪಾರ್ಟ್ಸ್, ಎಲ್ಲ ಪಾರ್ಟ್ಸ್ ಇದೆಯಾ ಅಂತ ಯೋಚನೆ ಮಾಡಿ ನೀವು ಅದನ್ನ ಡಿಸೈಡ್ ಮಾಡಿ ಆನ್ಸರ್ ಟಿಕ್ ಹಾಕಬೇಕಾಗುತ್ತೆ. ಓಕೆ ಓಕೆ, ಇದೆಲ್ಲ ಕ್ವಶನ್ಸು ಪ್ರಾಕ್ಟೀಸ್ ಮಾಡಿ. ಯಾವ್ದಾದ್ರು ಡೌಟ್ ಇತ್ತು ಅಂತಂದರೆ ನಾನು ಕ್ಲಾಸಲ್ಲಿ ಕ್ಲಾರಿಫಿಕೇಷನ್ ಕೊಡ್ತೀನಿ. Thank you.